ನಾವು ಒಂದು ರೂಪಾಯಿ ಖರ್ಚು ಮಾಡೋ ವ್ಯಕ್ತಿ, ಅವ್ರು ಸಾವಿರ ರೂಪಾಯಿ ಹೇಳಿದ್ದಾರೆ ಕೋಟೇಶ್ವರ ಅವರು, ನಾವು ಸಾವಿರ ರೂಪಾಯಿಗೆ ಹೋಗಂಗಿಲ್ಲ. ಒಂದು ರೂಪಾಯಿ ಖರ್ಚು ಮಾಡೋ ವ್ಯಕ್ತಿಗಳು ನಾವಾಗಿದ್ರೆ ಆ ಥರ ರುದ್ರದೇವರ ದರ್ಶನಕ್ಕೆ ಹೋಗಿದ್ರೆ ಎರಡು ರೂಪಾಯಿ ಕೊಡ್ಬೇಕಂತ, ಅಂದ್ರೆ ಒನ್ ಟು ಡಬಲ್. ಯಾಕಂದ್ರೆ ಅವನು ಒಂದು ಸಾರಿ ದರ್ಶನ ಪಡೆದ್ರೆ ನಮ್ಗ ಏಳು ಜನ್ಮದ ಪಾಪ ಕಳೀತಾನೆ. ಒಂದು ಸಾರಿ ನಾವು ಪಂಚಾಕ್ಷರಿ ಮಂತ್ರ ಹೇಳಿದ್ರೆ ಕೋಟಿ ಸಾರಿ ಅವನು ಅದನ್ನ ಸಮರ್ಪಣೆ ಮಾಡ್ಕೊಂತಾನೆ. ಹೌದಾ? ನಾವು ಒಂದ್ ರೂಪಾಯಿ ಕೊಡಲ್ಲ, ಎರಡು ರೂಪಾಯಿ ಕೊಟ್ರೆ ನಮ್ದೇನ್ ಗಂಟೋಗಲ್ಲ. ಲೋಕಲ್ ಲ್ಯಾಂಗ್ವೇಜ್ ಮಾತಾಡ್ತಾ ಇದ್ದೀನಿ, ತಪ್ಪು ತಗೋಬೇಡಿ. ಹೌದಾ? ಏನೂ ಆಗಲ್ಲ. ಹಾಗಾಗಿ ಪಂಚಾಮೃತ ನಡೀತೆ, ಹಾಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಬೇಡ ಮಾತ್ ಬೇಡ. ಈ ತರ ಒಂದು ಭಗವಂತನಾದಂತ ರುದ್ರದೇವರು ಮತ್ತು ಶ್ರೀನಿವಾಸ ದೇವರ ಒಂದು ಸಾನ್ನಿಧ್ಯ ಈ ದೇವಸ್ಥಾನದಲ್ಲಿದೆ. ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ, ಸ್ವತಃ ನಿಮ್ಗೆ ಕೇಳೋ ಇಚ್ಛೆ ಇದ್ರೆ ಕೂಡಿ, ಇಲ್ಲ ಹೊರಗಡೆ ಹೋಗಿ, ಬಿಸಿಲಿದೆ, ನಿಮ್ಮಿಷ್ಟ. ಇನ್ನೊಂದು ಹೇಳ್ಬೇಕಂದ್ರೆ, ಸ್ವತಃ ಅಗಸ್ತ್ಯ ಮಹರ್ಷಿಗಳು ಅವರ ಒಂದು ತಪಸ್ಸಿನ ಬಲದಿಂದ ರುದ್ರದೇವರನ್ನ ಮತ್ತು ಶ್ರೀನಿವಾಸ ದೇವರನ್ನ ಈ ಕ್ಷೇತ್ರಕ್ಕೆ ಕರೆಸಿ ಅವರ ಒಂದು ಸಮ್ಮುಖದಲ್ಲೇ ಇವರ ಪ್ರಾಣ ಪ್ರತಿಷ್ಠಾಪನೆ ಆಯ್ತು ಅನ್ನೋ ಒಂದು ಉಲ್ಲೇಖ. ಪ್ರತಿಷ್ಠಾಪನೆ ಸಮಯದಲ್ಲಿ ಖಗ್ರಾಸ ಚಂದ್ರಗ್ರಹಣ ಚೈತ್ರ ಪೌರ್ಣಿಮಾ ದಿನ ಪ್ರತಿಷ್ಠಾಪನೆ ಆಯ್ತು ಅನ್ನೋ ಉಲ್ಲೇಖ. ಅವತ್ತಿನ ದಿನ ಇವರಿಬ್ಬರನ್ನ ಕೂರಿಸ್ಕೊಂಡು ಅವರ ಮುಂದೆನೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು ಅಗಸ್ತ್ಯರು ಅಂತ ಹೇಳಿ ಉಲ್ಲೇಖ ಇದೆ, ಶಾಸನದಲ್ಲಿ ಸಿಕ್ಕಿದೆ. ಆ ನಂತರದಲ್ಲಿ ಸ್ವಾಮಿ ಇವೆಲ್ಲ ಯಾಕೆ ಹೇಳಿಕತ್ತಪ್ಪ, ನಮ್ಗೆ ಬಿಸಿನೀರಿಂದ ಒಂದ್ ಹೇಳ್ಬಿಡು, ಬಿಸಿನೀರು ತೋರಿಸ್ಬಿಡು, ನಾವು ಮನೆಗೆ ಹೋಗ್ತೀವಿ ಅಂತೀರ.
ಹೇಳಿ ಹೇಳಿ.
ಯಾಕಂದ್ರೆ ಬುನಾದಿಲಿದ್ದ ಹೇಳಿದ್ರೆ ನಿಮ್ಗೆ ಅರ್ಥ ಆಗತ್ತ, ನಾನು ಅರ್ಧಂಬರ್ಧ ಹೇಳಿದ್ರೆ ನಮಗೂ ಅರ್ಥ ಆಗಂಗಿಲ್ಲ.
ಹಾಂ, ಹೇಳಿ.
ಹಂಗಾಗಿ ದೇವಸ್ಥಾನ ಬಂದ್ಬಿಟ್ಟು ಹನ್ನೆರಡು ನೂರ ಹದಿಮೂರನೇ ಶತಮಾನ ದೇವಗಿರಿ ಯಾದವರ ಸೇವಣ ವಂಶದ ಸಿಂಹಣ ಎಂಬ ರಾಜ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಗಬ್ಬೂರು ಅಂತ ಏನ್ ಕೇಳ್ತಾ ಇದ್ದೀರಾ, ಮೊದಲನೇದಾಗಿ ಗ್ರಾಮದ ಮೊದಲನೇ ಹೆಸರು ಬಂದ್ಬಿಟ್ಟು ಗೋಪುರಾಪುರ. ಅಷ್ಟು ದೇವಸ್ಥಾನಗಳಿದಾವೆ ಅಂತ ಹೇಳಿ ಉಲ್ಲೇಖ. ನಮ್ಮ ಪ್ರಾಚ್ಯವಾಸ್ತು ಇಲಾಖೆ ಅವರು ಉತ್ಖನನ ನಡೆಸಿದರೆ ಐದು ನೂರರಿಂದ ಸಾವಿರಕ್ಕೂ ಹೆಚ್ಚು ಈ ದೇವಸ್ ಈ ಗ್ರಾಮದಲ್ಲಿ ದೇವಸ್ಥಾನಗಳು ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇವತ್ತಿನ ದಿನನೇ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ದೇವಸ್ಥಾನಗಳು ಅಂತ ಹೇಳಿ ಬಂದ್ರೆ ನೂರ ಒಂಬತ್ತು ದೇವಸ್ಥಾನಗಳು ಕಣ್ಣಿಗೆ ಕಾಣ್ತವೆ. ಹಳೆ ಸ್ಟ್ರಕ್ಚರ್ ಯಾವುದು ಹೊಸದಲ್ಲ, ಹೊಸದು ಕೃಷ್ಣ ದೇವಾಲಯ ಆಗಿದೆ, ಎಲ್ಲಮ್ಮ ದುರ್ಗಮ್ಮ ಮಾರಮ್ಮ ಈ ತರ ಆಗಿದ್ದಾವೆ. ಹಳೆ ಸ್ಟ್ರಕ್ಚರ್ ಬೇಕಂದ್ರೆ ನೂರ ಒಂಬತ್ತು ದೇವಸ್ಥಾನಗಳಿದಾವೆ. ಈ ಗ್ರಾಮದಲ್ಲಿ ವಿಶೇಷವಾಗಿ ಏಳು ಬಾವಿ, ಏಳು ಮಸೀದು, ಏಳು ಅಗಸೆ, ಏಳು ಮಠ, ಏಳು ಚರ್ಚ್, ಪ್ರತಿಯೊಂದು ಏಳು ಏಳಲ್ಲೇ ಮಾಡಿದ್ದಾರೆ. ಯಾಕೆ ಮಾಡಿದಾರೋ ಏನ್ ಮಾಡಿದಾರೋ ಗೊತ್ತಿಲ್ಲ. ಹಿಂದೆ ಏನ್ ಕೆರೆ ತರ ಕಾಣ್ತಾ ಇದೆಯಲ್ಲ, ಅದು ಕೆರೆ ಅಲ್ಲ, ಬಾವಿ. ಒಂದ್ರ ಕೆಳಗಡೆ ಒಂದ್ರ ಕೆಳಗಡೆ ಒಂದು ಬಾವಿ ಸೇರು ಅದು ಅಷ್ಟೇ ಇದಾಗಿದೆ.
ಸಿಕ್ಸ್ ಎಕರ್ಸ್ ಲ್ಯಾಂಡ್ ಅದು ಈಗಲೂ ಪಾಣಿ ಇದೆ ಅದರದ್ದು ಸಪ್ರೇಟ್. ಆ ನೀರು ಕುಂಟೆ ಅಂತ ಹೇಳಿ ಉಲ್ಲೇಖ ಶಾಸನದಲ್ಲಿ. ಅದನ್ನ ಶ್ರೀನಿವಾಸ ದೇವರಿಗೆ ದಾನ ರೂಪವಾಗಿ ರಾಜ ಮಹಾರಾಜರು ಇದಕ್ಕೆ ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ ಅಂತೇಳಿ ಉಲ್ಲೇಖಗಳು ಸಿಕ್ಕಿದಾವೆ. ಈ ದೇವಸ್ಥಾನದಲ್ಲಿ ನಡೀತಕ್ಕಂತ ಪುರಾತನ ಅಂದ್ರೆ ಅನಾದಿ ಕಾಲದಿಂದಲೂ ನಡೀತಕ್ಕಂತ ಬಂದ ಕಾರ್ಯಕ್ರಮ ಅಂತ ಹೇಳಿ ಬಂದ್ರೆ ನವರಾತ್ರಿ, ಶಿವರಾತ್ರಿ, ವೈಕುಂಠ ಏಕಾದಶಿ ಈ ಮೂರು ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಮಾಡ್ತಾ ಬಂದಿದೆ. ಅತಿ ವಿಜೃಂಭಣೆಯಿಂದ ಮಾಡ್ತಾ ಬಂದಿದೆ. ನವರಾತ್ರಿ ನೀವೆಲ್ಲಾ ಕಡೆ ನೋಡ್ತೀರಾ, ಹೋಮ, ಹವನ, ತೀರ್ಥ, ಪ್ರಸಾದ, ಸಾಯಂಕಾಲ ವಾಹನೋತ್ಸವ, ಆ ಉತ್ಸವ, ಈ ಉತ್ಸವ, ಉಂಜಾಲ್ ಉತ್ಸವ ಅದು ಅಂತೇಳಿ ನೋಡ್ತಾನೆ ಇರ್ತೀವಿ. ಎಲ್ಲವೂ ಈ ದೇವಸ್ಥಾನದಲ್ಲಿ ಇರುತ್ತೆ. ಆದ್ರೆ ಸಂಜೆ ವಾಹನೋತ್ಸವ ಅಂತ ಹೇಳ್ತೀವಲ್ಲ, ಎಲ್ಲಾ ಕಡೆ ಏನ್ ಮಾಡ್ತಾರೆ, ದೇವಸ್ಥಾನದ ಹೊರಾಂಗಣ ಮಾತ್ರ ಪ್ರದಕ್ಷಿಣೆ ಹಾಕ್ತಾರೆ. ಉತ್ಸವ ವಿಗ್ರಹಗಳನ್ನು ಅಲ್ಲಿ ಕೂತಿದಾವಲ್ಲ, ಆ ವಿಗ್ರಹಗಳನ್ನು ತಗೊಂಡು ಹೊರಗಡೆ ಪ್ರದಕ್ಷಿಣೆ ಹಾಕ್ತಾರೆ ಪ್ರತಿನಿತ್ಯ ಒಂದೊಂದು ಗಜವಾಹನ, ಸಿಂಹವಾಹನ, ಆ ವಾಹನ, ಈ ವಾಹನ ಅಂತೇಳಿ. ಆದ್ರೆ ಈ ಗ್ರಾಮದಲ್ಲಿ ಈ ದೇವಸ್ಥಾನದಲ್ಲಿ ಹಂಗಲ್ಲ. ಅಲ್ಲಿ ಇರ್ತಕ್ಕಂಥ ಉತ್ಸವ ವಿಗ್ರಹಗಳನ್ನ ಪ್ರತಿನಿತ್ಯ ಒಂದೊಂದು ವಾಹನದ ಮೇಲೆ ಕೂರಿಸ್ಕೊಂಡು ಭಜನೆ ಮುಖಾಂತರ ಗ್ರಾಮೋತ್ಸವ ಮಾಡ್ಬೇಕು ನಾವು. ಇವು ಇಲ್ಲಿಂದ ಊರಾಚೆ ಬಾಲಾಂಜನೇಯ ದೇವಸ್ಥಾನ ಅಂತ ಹೇಳಿದೆ, ಅಲ್ಲಿವರೆಗೂ ಹೋಗಿ ಅಲ್ಲಿ ಒಂದೆರಡು ಒಂದು ನಾಲ್ಕರಿಂದ ಐದು ಹಾಡಾಡಿ ಅಲ್ಲಿ ಮಂಗಳಾರತಿ ಗಿಂಗಳಾರತಿ ಮುಗಿಸ್ಕೊಂಡು ಮತ್ತೆ ಊರೊಳಗಿನ ಮಠ ಅಂತ ಹೇಳಿದೆ, ಆ ಒಂದು ಸಂಸ್ಥೆ ಮುಖಾಂತರ ನಾವು ಈ ಕಡೆ ಬರೋದು. ಲಾಸ್ಟ್ ಡೇ ವಿಜಯದಶಮಿ ಅಂತ ಹೇಳಿ ಅವತ್ತಿನ ದಿನ ಬನ್ನಿ ಕೊಡೋದು ತಗೋದು ಎಲ್ಲಾ ಕಡೆ ಒಂದು ಪದ್ಧತಿ. ನಮಗೆ ಯಾವಾಗ ಸಮಯ ಸಿಗುತ್ತೋ ಅವಾಗ ನಾವು ಕೊಟ್ಬಿಡ್ತೀವಿ. ಆದ್ರೆ ಈ ಗ್ರಾಮದಲ್ಲಿ ಹಂಗಿಲ್ಲ. ಅವತ್ತಿನ ದಿನ ಸಂಜೆ ನಾಲ್ಕು ನಾಲ್ಕೂವರೆಗೆ ಆ ಪಲ್ಲಕ್ಕಿ ರೂಢನಾಗಿ ನಾಲ್ಕು ಕಿಲೋಮೀಟರ್ ಅಡವಿಯಲ್ಲಿ ಹೋಗ್ಬೇಕು ನಾವು. ಹೊಲ ಗದ್ದೆಗಳ ಮಧ್ಯದಲ್ಲಿ ಹೋಗಿ ಅಲ್ಲಿ ಹೋಗಿ ಆ ವೃಕ್ಷಕ್ಕೆ ನಮ್ಮ ದೇವಸ್ಥಾನದ ವತಿಯಿಂದ ಏನ್ ಪೂಜೆ ಪುನಸ್ಕಾರಗಳು ಮಾಡ್ಬೇಕು ಅದೆಲ್ಲ ಮಾಡಿದ ನಂತರ ಭಗವಂತನ ಒಂದು ಅಮೃತ ಹಸ್ತದಿಂದ ಬನ್ನಿ ಕೊಟ್ಟ ನಂತರನೇ ಗ್ರಾಮದಲ್ಲೆಲ್ಲರೂ ಕೊಡೋದು ತಗೋದು ಮಾಡ್ತಾರೆ. ಈ ಒಂದು ಉಲ್ಲೇಖ ಈ ಒಂದು ಅವತ್ತಿನಿಂದ ಇವತ್ತಿನವರೆಗೂ ಹಾಗೆ ನಡೀತಾ ಇದೆ. ಶಿವರಾತ್ರಿ ದಿನ ಅಂತ ಹೇಳಿ ಬಂದ್ರೆ ಸಂಜೆ ನಾಲ್ಕೂವರೆಯಿಂದ ಹಿಡಿದು ಆ ಸಂಜೆ ಆರೂವರೆ ಏಳರವರೆಗೂ ಸಾರಿ ಆರೂವರೆವರೆಗೂ ಮಹಾರುದ್ರಾಭಿಷೇಕ. ಅದೇ ಆರೂವರೆಯಿಂದ ಹಿಡ್ಕೊಂಡು ಸಂಜೆ ಆರೂವರೆಯಿಂದ ಹಿಡ್ಕೊಂಡು ಬೆಳಗಿನ ಜಾವ ಆರೂವರೆವರೆಗೂ ಅಖಂಡ ರಾತ್ರಿ ಕ್ಷೀರಾಭಿಷೇಕ. ನೆಕ್ಸ್ಟ್ ಡೇ ತೀರ್ಥ ಪ್ರಸಾದ. ಇನ್ನೊಂದು ಹೇಳೋದ್ ಬಿಟ್ಟೆ, ರಾತ್ರಿ ಜಾಗರಣೆ, ಮಧ್ಯರಾತ್ರಿ ಒಗ್ಗರಣೆ. ರಾತ್ರಿ ಜಾಗರಣೆನೂ ಮಾಡ್ತೇವೆ, ಮಧ್ಯರಾತ್ರಿ ಒಗ್ಗರಣೆನೂ ಮಾಡ್ತೇವೆ. ಮಂಡಲ್ ಸುಸ್ಲ ಅದನ್ನು ಮಾಡ್ತೀವಿ. ನೆಕ್ಸ್ಟ್ ಇಯರ್ ಇಂದ ಎಲ್ಲರೂ ಜಾಯಿನ್ ಆಗೋಣ, ಬರ್ತೀರಲ್ಲ? ಬರ್ರಿ ಬರ್ರಿ ಬರ್ರಿ. ಆ ನಂತರ ನೆಕ್ಸ್ಟ್ ಡೇ ತೀರ್ಥ ಪ್ರಸಾದ. ವೈಕುಂಠ ಏಕಾದಶಿ ದಿನ ಲಕ್ಷ ಪುಷ್ಪಾರ್ಚನೆ ಮಾಡ್ತೇವೆ ಶ್ರೀನಿವಾಸ ದೇವರಿಗೆ. ನೆಕ್ಸ್ಟ್ ಡೇ ತೀರ್ಥ ಪ್ರಸಾದ. ಯಾಕಂದ್ರೆ ಏಕಾದಶಿ ಉಪವಾಸ ಮಾಡಿರ್ತೀರಲ್ಲ, ಮಾಡ್ತೀರಾ? ನಾ ಎರಡೆರಡು ಒಪ್ಪತ್ತು ಮಾಡ್ತೇನೆ, ನಾ ಎರಡು ಒಪ್ಪತ್ತು ಮಾಡ್ತೇನೆ ಏಕಾದಶಿ. ಅದಾದ ನಂತರದಲ್ಲಿ ದೇವಸ್ಥಾನದ ಪರಿಸ್ಥಿತಿ ಅಂತ ಹೇಳಿ ಬಂದ್ರೆ ಇವತ್ತಿನ ದಿನ ನೀವೇನ್ ನೋಡ್ತಾ ಇದ್ದೀರಾ, ಹೊರಗಡೆಯಿಂದ ನೋಡಿದ್ರೆ ಏನಪ್ಪಾ ಬೊಬ್ಬ ಎಂತ ದೇವಸ್ಥಾನದಪ್ಪ ಅಂತ ಹೇಳ್ತಾರೆ, ಹೌದಾ? ಒಳಗಡೆ ಬಂದ್ರೆ ಕೂರೋಕು ಜಾಗ ಇಲ್ಲಲ್ಲ ಸ್ವಾಮಿ ಅಂತೀರಿ, ಹೌದಾ? ಹೆಂಗ್ ಕಟ್ಟಿರ್ಬೋದು ನೋಡಿ ಅವರು. ಈ ದೇವಸ್ಥಾನ ಅಬ್ಸರ್ವ್ ಮಾಡಿ ಪ್ರತಿಯೊಂದು ಮೂಲೆಯಲ್ಲೂ ನಿಮ್ಗೆ ಲೇಸರ್ ಕಟಿಂಗ್ ಸಿಗುತ್ತೆ. ಅವತ್ತಿನ ಟೆಕ್ನಾಲಜಿಗೆ ಇವತ್ತಿನ ಟೆಕ್ನಾಲಜಿಗೆ ಯೂಸ್ ನೋಡಿ ನೀವು ಪ್ರತಿಯೊಂದು ಮೂಲೆ ಅಬ್ಸರ್ವ್ ಮಾಡಿ ಲೇಸರ್ ಕಟಿಂಗ್ ಇದಾವೆ. ಇದೆಲ್ಲ ಯಾವ ತರ ಇತ್ತಂದ್ರೆ ಟೋಟಲ್ ಆಗಿ ಮಣ್ಣಲ್ಲೇ ಗುಹಾಂತರ ದೇವಾಲಯಗಳಂತ ಏನ್ ಹೇಳ್ತೀವೋ ಅದೇ ತರ ದೇವಸ್ಥಾನ ಬರ್ಬೇಕು, ಪೂಜೆ ಮಾಡ್ಕೋಬೇಕು, ನಮ್ಮ ಮನೆಗೆ ನಾವು ಹೋಗ್ಬೇಕು, ಯಾರು ಬರೋರಲ್ಲ ಹೋಗೋರಲ್ಲ. ನವರಾತ್ರಿ ಇರ್ತಕ್ಕಂಥ ಜಾಗದಲ್ಲೇ ಮಾಡ್ಬೇಕು, ಶಿವರಾತ್ರಿ ಅಲ್ಲೇ ಮಾಡ್ಬೇಕು, ಏಕಾದಶಿನೂ ಅಲ್ಲೇ ಮಾಡ್ಬೇಕು. ಇದೆಲ್ಲ ಯಾವಾಗ ಕ್ಲೀನ್ ಆಯ್ತು? ನೀವುಗಳು ಮಾಡ್ಕೊಂಡ್ರ ಅಥವಾ ಸರ್ಕಾರದ ವತಿಯಿಂದ ಆಯ್ತು ಅಂತ ಕೇಳಿದ್ರೆ ಸರ್ಕಾರದ ವತಿಯಿಂದ ಆಗಿರ್ತಕ್ಕಂಥ ಕೆಲಸ. ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಹಂಪಿ ಯೂನಿವರ್ಸಿಟಿಯಿಂದ ರಾಮಕೃಷ್ಣಯ್ಯನವರು ಅಂತ ಹೇಳಿ ಬಂದಿದ್ರು. ಅವ್ರು ಬಂದು, ಯಾಕಂದ್ರೆ ಡಿಪಾರ್ಟ್ಮೆಂಟ್ ದೇವಸ್ಥಾನ ಯಾವಾಗಾದ್ರೂ ಬರ್ಬೋದು, ಅವ್ರು ಬಂದು ಇದನ್ನೆಲ್ಲ ನೋಡ್ಕೊಂಡು ರಸ್ತೆ ಮೇಲೆ ಹೋಗ್ತಾರೆ. ಹೋದಾಗ ಗ್ರಾಮಸ್ಥರು ಸಿಗ್ತಾರೆ, ಯಾರು ಏನು ಎತ್ತ ಅಂತೇಳಿ ತಿಳ್ಕೊಂತಾರೆ. ನಮ್ಮ ಮನೆಯವ್ರು ಯಾರಿದ್ದಾರೆ, ಟ್ರಸ್ಟ್ ಇದೆನಾ ಹೇಗೆ ಎತ್ತ ಅಂತೇಳಿ ತಿಳ್ಕೊಂಡು ಇದ್ರು ಇಬ್ರು ಗ್ರಾಮಸ್ಥರುಗಳು ಬಂದು ಯಾರೋ ಬಂದಿದ್ದಾರೆ ಬರ್ರಿ ಅಂತ ಹೇಳಿ ನಮ್ಮ ಮೂರು ಜನ ತಂದೆ ದೊಡ್ಡಪ್ಪ ಅಪ್ಪಂದ್ರನ್ನೆಲ್ಲರನ್ನೂ ಕರೆಸ್ಕೊಂಡು ಬರ್ತಾರೆ. ಒಬ್ಬ ಸರ್ಕಾರಿ ಆಫೀಸರ್ ಆತ ಅವ್ರು ಏನ್ ಮಾಡ್ಬೇಕು, ಆ ಯಜಮಾನರು ಕೂತಿರ್ತಕ್ಕಂಥ ಸ್ಥಳದಲ್ಲೇ ಕೂತ್ಕೊಂತಾರೆ. ಒಂದು ಹದಿನೈ ಹದಿನೈದರಿಂದ ಇಪ್ಪತ್ತು ನಿಮಿಷ ಏನೂ ಮಾತಾಡಲ್ಲ ಯಪ್ಪ, ಎಲ್ಲಷ್ಟು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ನೀವು ಅಂತ ಹೇಳ್ತಾರೆ. ಸ್ವಾಮಿ ಐವತ್ ಸಾವಿರ ಲಕ್ಷ ಆದ್ರೂ ನಾವು ಕ್ಲೀನ್ ಮಾಡ್ಕೋಬೇಕು, ಯಾಕಂದ್ರೆ ಯಾರಾದ್ರೂ ಕೊಡ್ತಾರೆ ಸಾಲ ಕೊಡು ಅಂದ್ರೆ, ಯಾಕಂದ್ರೆ ಜೀರೋ ಸರೌಂಡ್ ಅಲ್ಲಿ ಇದೆ ಸ್ವಾಮಿ, ನಮ್ ಕೈಲಿ ಆಗಲ್ಲ ಅಂತ ಹೇಳ್ತೇವೆ. ಆ ವ್ಯಕ್ತಿ ಏನೇನು ಮಾತಾಡದೆ ಸೆಂಟ್ರಲ್ ಗವರ್ನಮೆಂಟ್ ವರ್ಗೂ ಹೋಗಿ ಈ ದೇವಸ್ಥಾನದ ಬಗ್ಗೆ ಚರ್ಚೆ ಮಾಡಿ ಅಪ್ರೋಚ್ ಮಾಡಿ ಮೂವತ್ತೇಳು ಲಕ್ಷದವರೆಗೂ ಅನುದಾನ ಕೊಡಿಸ್ತಾರೆ. ಆ ಅನುದಾನದಿಂದ ಕೂಲಿ ಕಾರ್ಮಿಕರು, ಇಂಜಿನಿಯರ್, ಅವರು ಇವರು ಅಂತ ಹೇಳಿ ಬಂದು ಸತತ ಮೂರು ವರ್ಷಗಳ ಕಾಲ ಕೈಗಳಿಂದನೇ ಕೆಲಸ ಮಾಡ್ತಾರೆ. ಯಾಕೆ ಮಾಡಿರ್ಬೋದು ಹೇಳಿ ಕೈಗಳಿಂದ? ಹಾ, ಅದು ಒಂದು ಪಾಯಿಂಟ್ ಇದೆ. ಇನ್ನು ಬಾಳಿದಾವೆ. ಯಾಕೆಂದ್ರೆ ನಾವುಗಳೆಲ್ಲರೂ ಸಾಸಿವೆ ಕಾಳಷ್ಟು ಆಲೋಚನೆ ಮಾಡಿದ್ರೆ ಸರ್ಕಾರ ಡಬಲ್ ಮಾಡುತ್ತಂತೆ, ಹೌದಾ? ಯಾಕೆಂದ್ರೆ ಆ ತರ ಒಂದು ದೊಡ್ಡ ಮಟ್ಟಿನ ಮಣ್ಣಿನಲ್ಲಿ ನಿ ದೇವಸ್ಥಾನಗಳು, ವಿಗ್ರಹಾದಿಗಳು, ಏನಾದ್ರೂ ಕುರುಹುಗಳು ಕುರುಹುಗಳು, ನಂತರ ಲಾಸ್ಟ್ನೇದಾಗಿ ನಿಧಿಗಳು ಎಲ್ಲವೂ ಸಿಗುತ್ತೆ. ನಮ್ಮ ಇದಕ್ಕೆ ಸಿಗ್ಲಿಲ್ಲ. ಏನ್ ಹೇಳಿ? ನಿಧಿ ಸಿಗ್ಲಿಲ್ಲ. ಅವತ್ತು ಆ ನಿಧಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀವಿ. ಜೋಕ್ ಇದು, ಸೀರಿಯಸ್ ಅಲ್ಲ, ಜೋಕ್. ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀವಿ, ಏನಪ್ಪ ಸ್ವಾಮಿ ಇದೆಲ್ಲ ದೇವ್ರು ಕೊಟ್ಟಿ, ದಿಂಡ್ರು ಕೊಟ್ಟಿ, ಎಲ್ಲ ಕೊಟ್ಟಿ, ನಾವು ಬೇಕಿರೋದೇ ಕೊಡ್ಲಿಲ್ಲಲ್ಲಪ್ಪ ಅನ್ಕೊಂತೀವಿ. ಭಗವಂತ ಹೇಳ್ತಾನೆ ಅವತ್ತು ಮನಸ್ಸಿಗೆ, ನಮ್ಮ ಮನಸ್ಸಿಗೆ ಬಂದಿರೋದು ಎರಡ್ ಸಾವಿರದ ಹನ್ನೊಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು, ಹತ್ತು ವರ್ಷ ಡಿಫ್ರೆನ್ಸ್. ಭಗವಂತ ಹೇಳ್ತಾನೆ ಇನ್ನೂ ಹತ್ತು ವರ್ಷದಲ್ಲೇ ದೊಡ್ಡ ದೊಡ್ಡ ನಿಧಿಗಳು ಬರ್ತವೆ, ಆ ನಿಧಿಗೆ ಯಾಕೆ ಆಸೆ ಪಡ್ತಾ ಇದ್ದಾರೆ ಅಂತ. ಅದೇ ಅವ್ರು ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಿಮ್ಮಂತ ದೊಡ್ಡ ದೊಡ್ಡ ಸಣ್ಣ ಪುಟ್ಟ ನಿಧಿಗಳನ್ನು ನೋಡ್ತಾ ಇದೀವಿ ನಾವು.
ಸೀರಿಯಸ್ಲಿ ಅವತ್ತಿನ ದಿನ ನಾವು ಆ ನಿಧಿಗೆ ಆಸೆ ಪಟ್ಟಿದ್ರೆ ಇವತ್ತಿನ ದಿನ ನಾನು ನಿಮ್ ನಿಮ್ ಜೊತೆ ಈ ತರ ನಾರ್ಮಲ್ ಆಗಿ ಮಾತಾಡ್ತಿದ್ದಿಲ್ಲ. ಅಂಚಾಳಂ ಕಾರ್ಯಸಿದ್ಧಿ ಅಂತ ಹೇಳ್ತಾರಲ್ಲ, ಅದೇ ತರ ನನ್ನಲ್ಲಿ ದುಡ್ಡಿದೆ ಏನ್ ಮಾಡ್ತೀಯಾ ಅಂತ ಕೇಳ್ತಿದ್ದೆ ನಾನು. ಹಂಗಾಗಿ ಆ ಒಂದು ನಿಧಿ ಆಸೆ ಪಟ್ಟಿಲ್ಲ, ಅ- ಅಷ್ಟೇ ಬೇಸರ ಆಯ್ತು, ಸಿಗ್ಲಿಲ್ಲಲ್ಲಪ್ಪ ಅಂತ ಹೇಳಿ. ಅದು ಬಂದ್ರು ನಮ್ಗೇನ್ ಸಿಗ್ತಿದ್ದಿಲ್ಲ, ಸರ್ಕಾರಕ್ಕೆ ಹೋಗ್ತಾ ಇತ್ತು. ವಿಗ್ರಹಗಳು ಸಿಕ್ಕಿದಾವ, ಆ ಪಕ್ಕ ಆ ಕಡೆ ದೇವಸ್ಥಾನದಲ್ಲೇ ಇಟ್ಟಿದೀವಿ, ಆ ಕಡೆ ಒಂದು ಟಿನ್ ಶೀಟ್ ಹಾಕಿರೋ ದೇವಸ್ಥಾನ ಕಾಣುತ್ತೆ, ಅಲ್ಲೇ ಬಾಯ್ಲ್ಡ್ ವಾಟರ್ ಈಗ ತರೋದು ನಾವು, ನೀರ್ ಕಾಸೋದಲ್ಲೇ. ಆ ನಂತರ ಈ ಇದೆಲ್ಲ ಆದ ನಂತರದಲ್ಲಿ ಹೊರಗಡೆ ಸತತ ಮೂರು ವರ್ಷಗಳ ಕಾಲ ಡಿಪಾರ್ಟ್ಮೆಂಟ್ ಇಂದ ಕೆಲಸ ನಡೆಯುತ್ತೆ. ನಡೆದ ನಂತರದಲ್ಲಿ ಇಂಟೀರಿಯಲ್ ಬರ್ತಾರೆ, ಈ ದೇವಸ್ಥಾನದ ಒಳಾಂಗಣಕ್ಕೆ ಬರ್ತಾರೆ. ಇದೇನ್ ನೋಡ್ತಾ ಇದ್ದೀರಲ್ಲ, ಈ ತರ ಕಾಣ್ತಿದ್ದಿಲ್ಲ ನಿಮ್ಗೆ ಯಾವುದು. ಭಗವಂತನ ಒಬ್ಬನೇ ನಾವು ಕಾಣ್ತಾ ಇದ್ವಿ, ಪೀಠ ಮೈ ಪೀಠ ಸಹಿತ ನಿಮ್ಗೆ ಕಾಣ್ತಾ ಇದ್ದಿಲ್ಲ. ಯಾವ ತರ ಇತ್ತು ಅಂದ್ರೆ ಸುಣ್ಣ, ಬಣ್ಣ, ಆಯಿಲ್ ಪೇಂಟು, ಜಾಜ ಇನ್ನಿತರ ಕಲರ್ಗಳಿಂದ ಕೂಡ್ಕೊಂಡ್ಬಿಟ್ಟಿತ್ತು. ಹಬ್ಬ ಬಂತ ಸಾಕು, ಹೊಡೆಯೋದು ಹೊಡೆಯೋದು ಹೊಡೆದು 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 ಒಂದೂವರೆ ಇಂಚಸ್ ದಪ್ಪ ಆಗ್ಬಿಟ್ಟಿತ್ತು, ಕಲ್ಲುಗಳೇ ಕಾಣ್ತಾ ಇದ್ದಿಲ್ಲ. ಸರ್ಕಾರದ ಒಂದು ಆದೇಶ ಯಾವ ತರ ಬಂತಂದ್ರೆ, ಎರಡು ವರ್ಷಗಳ ಕಾಲ ನೀವು ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಾದಿಗಳನ್ನ ಮಾಡುವಂತಿಲ್ಲ ಅಂತ ಹೇಳಿ ಆದೇಶ ಬರುತ್ತೆ. ನಮಗಳಿಗೇನಂದ್ರೆ ಎಂಟು ನೂರ ಹನ್ನೆರಡು ವರ್ಷದಿಂದ ಒಂದು ದಿನದ ಪೂಜೆ ನಿಂತಿಲ್ಲ ನಮ್ಗಳಿಗೆ. ನಮ್ಗಳಿಗೆ ಏನಾದ್ರೂ ಮೈಲಿಗೆ ರಿದ್ದಿ ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮುಡ್ಚೆಟ್ಟು ಅಂತ ಹೇಳ್ತೀವಲ್ಲ, ಅದೇನಾದ್ರೂ ಬಂದ್ರೆ ನಮ್ಮ ಸೋದರ ಮಾವನವರಾದ್ರೂ ಬಂದು ಪೂಜೆ ಮಾಡಿ ಹೋಗೋದು ಪ್ರತೀತಿ ಈಗ ದೇವಸ್ಥಾನ. ಅದೇ ತರ ಮಾಡ್ತಾ ಇದೀವಿ. ನಮ್ಗಾಗಲ್ಲ ಸ್ವಾಮಿ, ಈ ವಸ್ತುಲ್ದಾಚೆ ಎಷ್ಟು ವರ್ಷ ಆದ್ರೂ ಮಾಡ್ಕೊಳ್ಳಿ, ನಿಮ್ಮನ್ನ ಯಾಕೆ ಏನು ಎತ್ತ ಅಂತ ಏನೂ ಕೇಳಲ್ಲ, ಒಳಗಡೆ ಮಾತ್ರ ನಿಮ್ಮನ್ನ ಬಿಡಲ್ಲ. ಯಾಕಂದ್ರೆ ನಮ್ಮ ಒಂದು ಧರ್ಮಾಚರಣೆ ನಾವು ಮಾಡ್ಲೇಬೇಕು. ಸರ್ಕಾರ ಅವ್ರದ್ದು ಒಂದು ಆಚರಣೆ ಅವ್ರು ಮಾಡೇ ಮಾಡ್ತಾರೆ. ನಾವೇನಾದ್ರೂ ಹೆಚ್ಚು ಮಾತಾಡಿದ್ರೆ ನಮ್ ಕಿವಿ ಕಿತ್ತು ಹೊರಗೆ ಹಾಕ್ತಾರೆ ಅವ್ರು. ಆದ್ರೆ ಅವ್ರು ಆ ತರ ಮಾಡ್ಲಿಲ್ಲ. ಹೈಯರ್ ಆಫೀಸರ್ಸ್ ಬರ್ತಾರೆ, ಇಲ್ಲಿರ್ತಕ್ಕಂಥ ಲೋಕಲ್ ಆಫೀಸರ್ಸ್ಗೆ ನಮ್ಗೆ ವಾದ ವಿವಾದ ಆದ ನಂತರದಲ್ಲಿ ಮೇಡಮ್ ಅಂತ ಅವ್ರು ಹೈಯರ್ ಆಫೀಸರ್ಸ್ ಬರ್ತಾರೆ. ಆ ವ್ಯಕ್ತಿ ಸಣ್ಣ ಪ್ರಶ್ನೆ ಕೇಳ್ತಾನೆ, ಅದೇನ್ ದೊಡ್ಡದಲ್ಲ, ತಿಳಿಸಿ ಹೇಳ್ತಾರೆ. ನೀವ್ ಹೇಗೆ ಏನ್ ಅದೆಲ್ಲ ಕ್ಲೀನ್ ಮಾಡ್ತೇನೆ ಇಲ್ಲ ಅಂತ ಹೇಳಲ್ಲ, ಒಳಗಡೆ ಮಾತ್ರ ಈ ಎರಡು ಮ- ಗರ್ಭಗೃಹಗಳು ಮಾತ್ರ ಭಾರ ಇರುತ್ತೆ. ಭಾರ ಇರೋದು ಇದೆಲ್ಲ ಹಗುರ ಆಯ್ತಂದ್ರೆ ಅದು ಮಾತ್ರ ಭಾರ ಇರುತ್ತೆ. ಯಾವಾಗ ಬೀಳುತ್ತೋ ಯಾವಾಗಿಲ್ಲೋ ಗೊತ್ತಿಲ್ಲ. ನೀವು ಪೂಜೆ ಮಾಡ್ಬೇಕಾದ್ರೆ ಬೀಳುತ್ತೋ ಅಥವಾ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಬೀಳುತ್ತೋ, ಯಾರು ಇಲ್ಲಾರ್ದ ಭಗವಂತನ ಮೇಲೆ ಒಂದು ದೊಡ್ಡ ಬಂಡೆ ಬಿತ್ತು ಅಂದ್ರೆ ಅವತ್ತು ಯಾರಿಗೂ ಪೂಜೆ ಮಾಡ್ತೀರಾ? ಇಲ್ಲ ಸ್ವಾಮಿ ನಮ್ಗಾಗಲ್ಲ, ನಾವು ಪೂಜೆ ಮಾಡ್ಲೇಬೇಕು ಎನಿ ಕಂಡೀಷನ್, ಅದೆಷ್ಟೇ ಖರ್ಚಾಗ್ಲಿ ನಾವು ಮಾಡ್ಕೊಂತೀವಿ ಅಂತ ಹೇಳ್ತೀವಿ. ಆ ವ್ಯಕ್ತಿ ಹೇಳ್ತಾನೆ, ಸರ್ಕಾರದಿಂದ ಬರ್ತಕ್ಕಂಥ ಹಣ ನೀವ್ ಯಾಕೆ ಲಾಸ್ ಮಾಡ್ಕೊಂತೀರಾ, ನೀವು ಸಪ್ರೇಟ್ ಆಗಿ ಅದೆರಡಕ್ಕೆ ಮಾಡ್ಬೇಕಂದ್ರೆ ಎರಡೂವರೆ ಮೂರು ಲಕ್ಷ ಬೇಕು, ಬೇಡ, ಸರ್ಕಾರದಿಂದ ನಡೀತಾ ಇದೆ ಮಾಡ್ಕೊಡಿ ಅಂತ ಹೇಳ್ತಾನೆ. ಹಾಗೆ ನಮ್ಮ ಸನಾತನೀಯ ಧರ್ಮಾಚರಣೆಯಲ್ಲಿ ಒಂದು ವರ್ಷಕ್ಕೆ ನಾವು ಸೀಮಿತ ಮಾಡ್ಬೋದು ಏನಾದ್ರು. ಹಂಗಾಗಿ ನಾವೇನ್ ಕೇಳ್ತೇವೆ ಅಂದ್ರೆ, ಒಂದು ವರ್ಷದಲ್ಲೇ ಈ ಎರಡು ಗರ್ಭಗುಡಿಗಳನ್ನ ಕ್ಲೀನ್ ಮಾಡಿ ಕೊಡಿ, ನಂತರದಲ್ಲಿ ನೀವು ಹೊರಾಂಗಣ ಎಷ್ಟು ವರ್ಷ ಆದ್ರೂ ಮಾಡ್ಕೊಳ್ಳಿ, ಕೇಳಲ್ಲ ಅಂತ ಹೇಳ್ತೀವಿ. ಈ ವರ್ಷ ನವರಾತ್ರಿ ಹಬ್ಬ ಆದ ನಂತರದಲ್ಲಿ ನಿಮ್ಗೆ ಈ ಎರಡು ಗರ್ಭಗೃಹಗಳ ಬೀಗ ಕೊಡ್ತೀವಿ, ವರ್ಷ ಅಂದ್ರೆ ನ- ಬರುವ ನವರಾತ್ರಿ ಅನ್ನೋದ್ರಲ್ಲಿ ಕೊಡಿ ಅಂತ ಹೇಳ್ತೀವಿ. ಸರಿ ಅಂತ ಹೇಳ್ತಾರೆ.
ಒಂಬತ್ತು ತಿಂಗಳ ಕಾಲ ಪೂಜೆ, ವಿಗ್ರಹ ಪೂಜೆ ನಡೆದಿಲ್ಲ. ಯಾವ ತರ ಮಾಡಿದ್ರಿ ಅಂತ ಕೇಳಿದ್ರೆ ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರಾಯಚೂರು ಅವ್ರು ಇದ್ದೀರಾ ಇಲ್ಲಿ, Gandhi circle Hanuman temple construction ನಡೀತಾ ಇತ್ತು ಇಷ್ಟು ದಿನ, ಹೌದಾ? ಅವರು ಸಂತೋಷ ಪಕ್ಕದ ಖಾಲಿ ಗ್ರೌಂಡ್ ಅಲ್ಲಿ ವಿಗ್ರಹ ಸಮೇತ ಪೂಜೆ ಮಾಡ್ತಾ ಇದ್ರು. ಆದ್ರೆ ನಮ್ಗೆ ಈ ತರ ವಿಗ್ರಹ ಅಂತ ತಗೊಂಡೋಗೋದಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಮನೆಗೆ ಹಿಡಿಯೋಲ್ಲ ಇವ್ ನಾವು, ಯಾಕಂದ್ರೆ ಸಣ್ಣ ಮನೆ ಯಾವ ನಮ್ಮವು. ಹಂಗಾಗಿ ಒಂದು ಧರ್ಮಾಚರಣೆಯಲ್ಲಿ ಶ್ರೀಗಂಧದ ಕಟ್ಟಿಗೆ ಅಥವಾ ಒಂದು ಬಿಂದಿಗೆ ಮೇಲೆ ಮನೆಯಲ್ಲೆಲ್ಲ ಕಲಶ ಕೂಡಿಸ್ತೀವಲ್ಲ ತೆಂಗಿನಕಾಯಿ, ಅದೇ ತರದ ಒಂದು ಬಿಂದಿಗೆ ಮೇಲೆ ಆಹ್ವಾನ ಮಾಡ್ಕೊಂಡು ಮನೆಗಳಲ್ಲೇ ಪೂಜೆ ಮಾಡಿದ್ವಿ. ಇಲ್ಲಿರ್ತಕ್ಕಂಥ ದೇವಾನು ದೇವತೆಗಳನ್ನ ಆಹ್ವಾನ ಮಾಡ್ಕೊಂಡು ಯಥಾ ರೀತಿ ಪೂಜೆ ಮಾಡಿದ್ವಿ. ಒಂಬತ್ತು ತಿಂಗಳ ಆಗುತ್ತೆ. ಈ ಎರಡು ಗರ್ಭಗುಡಿ ಅಂತ ಹೇಳಿದವರು ಟೋಟಲ್ ಆಗಿ ಇಂಟೀರಿಯರ್ ಎಲ್ಲ ಸಿಂಗಲ್ ಕೋಟ್ ಸ್ಯಾಂಡ್ ವಾಶ್ ಮಾಡ್ತಾರೆ. ಆ ಒಂಬತ್ತು ತಿಂಗಳ ಕಾಲ ಪೂಜೆ ನಡೆದಿಲ್ಲ. ಅದಾದ ನಂತರದಲ್ಲಿ ನವರಾತ್ರಿ ಬರುತ್ತೆ. ಶುದ್ಧೋದಕ, ಹೋಮ, ಹವನ ಇನ್ನಿತರ ಪೂಜಾ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ನವರಾತ್ರಿ ಪ್ರಾರಂಭ ಮಾಡಿದ್ರೆ ವೈಭೋಗದಿಂದ ನಡೀತಕ್ಕಂಥ ನವರಾತ್ರಿ ಕ್ಷೀಣ ಸ್ಥಿತಿಗೆ ಬಂದ್ಬಿಡುತ್ತೆ. ಅಂದ್ರೆ ದೇವಸ್ಥಾನಕ್ಕೆ ನವರಾತ್ರಿ ಸಮಯದಲ್ಲಿ ಜನ ಬರ್ತಾ ಇದ್ರು. ಆ ಸಮಯದಲ್ಲಿ ಎರಡು ಅವ್ರು ಕೆಲಸ ಮಾಡಿ ಎಲ್ಲ ಹೋದ ನಂತರದಿಂದ ಕೆಲಸ ದೇವಸ್ಥಾನಕ್ಕೆ ಜನ ಬರೋದು ಕಡಿಮೆ ಆಗುತ್ತೆ. ದೇವಸ್ಥಾನದಲ್ಲಿ ಆಗು ಹೋಗು ಚಟುವಟಿಕೆಗಳು ಗಂಭೀರಕ್ಕೆ ಹೋಗ್ತಾವೆ. ನೀವ್ ಹೇಳ್ತೀರಲ್ಲ ಸೂಜಿ ಬಿದ್ರೆ ಶಬ್ದ ಆಗ್ಬಾರ್ದು ಅಂತ ಹೇಳಿ ಮಕ್ಕಳಿಗೆಲ್ಲ ಹೇಳ್ತೀವಿ ನಾವು. ಆದ್ರೆ ನಮ್ಮಲ್ಲಿ ಗಂಭೀರನೇ ಆಗ್ತಾ ಇತ್ತು. ಏನ್ ಮಾಡಿದ್ರು ನಮ್ಮ ರಿಟರ್ನ್ ಆಗೋದು. ದೇವಸ್ಥಾನ ಏನೋ ಒಂದು ಡೆವಲಪ್ಮೆಂಟ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಪ್ರಾಬ್ಲಮ್. ಈಗಲೂ ಹಾಗೆ ನಡೀತಾ ಇದ್ದಾರೆ. ಆದ್ರೆ ಜನ ಬರ್ತಾ ಇದಾರೆ ಅನ್ನೋದೊಂದು ನಮಗ್ ಖುಷಿ. ಅವನಿಗೆ ಸಂತೋಷ ಆದ್ರೆ ನಮ್ಗೆ ಖುಷಿ ಆಗಿದೆ, ಎರಡು ಒಂದೇ, ಆದ್ರೆ ತಿಳ್ಕೋ ಅರ್ಥ ಬೇರೆ ಆಗುತ್ತೆ ಅಷ್ಟೇ. ಅದಾದ ನಂತರದಲ್ಲಿ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ತೆಲುಗಿನಲ್ಲಿ ಒಂದು ವರ್ಡ್ ಇದೆ, ದೆಬ್ಬ ಮೇ ದೆಬ್ಬ ಮೀದ ದೆಬ್ಬ ಅಂತ ಹೇಳ್ತಾರೆ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅವರು ಪ್ರತಿನಿತ್ಯ ಹೇಳ್ತಿರ್ತಾರೆ. ನಮ್ಗೆ ಒಂಬತ್ತು ವರ್ಷಗಳ ಕಾಲ ನಾವು ಪ್ರಾಬ್ಲಮ್ ಫೇಸ್ ಮಾಡಿದ್ವಿ. ಏನೇ ಒಂದು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಪ್ರಾಬ್ಲಮ್, ನಾನ್ ಮಾಡಿರ್ಬೋದು, ನೀವು ಮಾಡಿರ್ಬೋದು, ಅಣ್ಣ ಮಾಡಿರ್ಬೋದು, ಸರ್ ಮಾಡಿರ್ಬೋದು, ಮೇಡಮ್ ಮಾಡಿರ್ಬೋದು, ಒಂದು ಪ್ರಾಬ್ಲಮ್ ಬರುತ್ತೆ. ಈ ತರ ಇರ್ಬೇಕಾದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಭಾರತ ದೇಶಕ್ಕೆ ಒಂದು ರೋಗ ಬರುತ್ತೆ,
Corona, Covid.
Covid ಅಂತ ಹೇಳಿ, ಹೌದಾ?